ಹಲೋ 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 ಅಮ್ಮ, ಹಲೋ, ಯಾರು ಅಮ್ಮ? ನಾನು ನವ್ಯ. ಹಾಂ ನವ್ಯ? ಅವ್ವ ನವ್ಯ ನೀನಾ? ನಿಜಕ್ಕೂ ನೀನು ನನಗೆ ಫೋನ್ ಮಾಡಿದ್ಯಾ ನವ್ಯ? ಹ್ಞೂ ಕಣಮ್ಮ, ನಾನೇಯಾ. ಮಗಳು ಚೆನ್ನಾಗಿದೀಯಾ? ಇವತ್ತಾರ ನಿಂಗೆ ಅಮ್ಮ ಅಂತ ನನ್ನ ನೆನಪನ್ನ. ಅಮ್ಮ ಅಳ್ಬೇಡಮ್ಮ, ಅಳ್ಬೇಡ, ಸುಮ್ಮನಿರು. ಮಗಳೇ ಹೆಂಗಿದ್ಯವ? ತಂಗಿ ಹೆಂಗಿದ್ದಳು? ಆ ಚೆನ್ನಾಗವಳೆ ಕಣಮ್ಮ, ಚೆನ್ನಾಗವಳೆ. ಇನ್ನೇನವ ಹಿಂಗೂ ನನ್ನ ಫೋನಾರೆ ಮಾಡು. ನನಗೆ ಎಷ್ಟು ಆಸೆ ಗೊತ್ತ ಮಗಳ ನಿನ್ ಕಂಡ್ರೆ. ನೀವು ನನ್ನ ಮಕ್ಕಳಾಗಿ ನನ್ನ ದೂರ ತಳ್ಬಿಟ್ರಲ್ಲವ. ನಮ್ಮ ಅಮ್ಮನ್ ತಕ ಹೋಯ್ತೀನಿ ಅಂತ ಒಂದ್ ದಿವ್ಸ ನನ್ನಿಲ್ವಲ್ಲವ ನೀವು. ಅಮ್ಮ, ನಾನು ನಿನ್ ಪ್ರೀತಿ ಅರ್ಥ ಮಾಡ್ಕೊಳ್ಳಿಲ್ಲ. ನನ್ಗೆ ಇವತ್ತು ಅನ್ನಿಸ್ತದೆ, ಯಾವತ್ತು ಹೊಂಟೋಗಿರೋ ನಮ್ಮ ಅಮ್ಮನ ಜೊತೆ ನೆಮ್ಮದಿಯಾಗಿರ್ತಿದೆ ಅಂತ. ಹೆಂಗೋ ಈಗ್ಲಾರು ಅರ್ಥ ಆಯ್ತಲ್ಲ ಬಿಡವ. ಅಮ್ಮ, ನಂಗೆ ಇಲ್ಲಿರಕ ಆಯ್ತಿಲ್ಲ ಕಣಮ್ಮ, ನಾನು ಅಲ್ಲಿಗೆ ಬರ್ತೀನಿ, ನಾನು ಕರ್ಕೊಂಡು ಹೋಗು. ಯಾಕವ್ವ, ಯಾಕೆ ಚೆನ್ನಾಗಿ ನೋಡ್ಕೊಳಕಿಲ್ವಾ? ಇಲ್ಲ ಕಣಮ್ಮ, ಯಾರು ನನ್ನ ಜೊತೆ ಮಾತಾಡಕ್ಕೆ ಇಲ್ಲ, ಯಾರು ನನ್ನ ಜೊತೆ ಮಾತಾಡಕ್ಕಿಲ್ಲ ಕಣಮ್ಮ. ಇಷ್ಟು ತುಂಬದ ಮನೇಲಿದ್ರು ಒಂಟೆ ಪಿಚಾಚಿ ಹೆಂಗೆ ಇವ್ನಿ. ನನ್ಗೆ ಇಲ್ಲಿ ಇರಕ್ಕೆ ಇಷ್ಟ ಇಲ್ಲ ಅಮ್ಮ, ನಾನು ನಿಂತಾಗ ಬರ್ತೀನಿ ಅಮ್ಮ, ನಾನು ಕರ್ಕೊಂಡು ಹೋಗಮ್ಮ ಅಮ್ಮ, ಪ್ಲೀಸ್ ಕಣಮ್ಮ. ಬಂದಿಯಾ? ಯಾಕವ್ವ, ಯಾಕೆ ಮಾತಾಡಕ್ಕಿಲ್ಲ ನಿನ್ ಕುಟ ಯಾರುವೆ? ಯಾಕೆ ಮಾತಾಡಕ್ಕಿಲ್ಲ? ನೀನೇನ್ ಮಾಡ್ದೆ? ಏನು ಇಲ್ಲ ಅಮ್ಮ, ಇದ್ದಕ್ಕಿದ್ದಾಗೆ ಯಾರು ಸರಿ ಮಾತಾಡ್ಸಕ್ಕೆ ಇಲ್ಲ ಕಣಮ್ಮ. ಅಮ್ಮ, ನನಗೆ ಇಲ್ಲಿ ಇರಕ್ಕೆ ಇಷ್ಟ ಇಲ್ಲ, ನಾನು ನಿಂತಾಗ ಬರ್ತೀನಿ ಕಣಮ್ಮ. ಅಮ್ಮ ಪ್ಲೀಸ್ ಕಣಮ್ಮ. ಯಾವಾಗ ಬಂದ್ಯವ ತಂಗಿ? ಅವಳನ್ನು ಕರ್ಕಬಾ, ಇಬ್ಬರನ್ನು ಸಾಕ್ತೀನಿ ನಾನು ಕಣಮ್ಮ. ನನ್ನ ಕಷ್ಟ ಸುಖ ಕೂಲಿನಾಲಿ ಮಾಡಿ ಯಾರು ಸಾಕ್ತೀನಿ. ಯಾಕೆ ನಿಮ್ಮ ಅಪ್ಪ ಎಲ್ಲ ಚೆನ್ನಾಗಿ ನೋಡ್ಕೊಳಕ್ಕಿಲ್ವ ನಿನ್ನ? ಇಲ್ಲ, ಅಪ್ಪ ಯಾವತ್ತುವೇ ಆಂಟಿನ ಚಿಕ್ಕಮ್ಮನ್ನೇ ಚೆನ್ನಾಗಿ ನೋಡ್ಕೊಳ್ಳೋದು, ಅವ್ರು ಹುಟ್ಟಿರೋ ಪಾಪನ ಚೆನ್ನಾಗಿ ನೋಡ್ಕೊಳ್ಳೋದು. ನಮ್ಮನ್ನ ಏನೋ ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ, ಆಮೇಲೆ ಏನೋ ತಂದ್ಕೊಡಕ್ಕೂ ಇಲ್ಲ. ನಮ್ಗೆ ಇಲ್ಲಿ ಇರಕ್ಕೆ ಬೇಜಾರು ಅಮ್ಮ, ನನ್ಗೆ ಇರಕ್ಕಿಲ್ಲ ನಾನು. ಚಿನ್ನು ಚಿನ್ನನು ಕರ್ಕ ಬಂದಿಯಾ? ಹ್ಞೂ, ಅವಳನ್ನು ಕರಿತೀನಿ, ಬಂದ್ರೆ ಅವಳನ್ನು ಕರ್ಕ ಬರ್ತೀನಿ ಅಮ್ಮ. ಸರಿ ಕರ್ಕೊಂಡು ಸರಿ ಬವ್ವ, ಆಯ್ತು ಕರ್ಕ ಬಾ. ಸರಿ ಸರಿ ಕರ್ಕ ಬರ್ತೀನಿ ಅಮ್ಮ. ಎಲ್ಲಿಗೆ ಬರನೆ ಮಗ? ಸ್ಕೂಲ್ ಹತ್ರ ಬಾ, ಸೋಮವಾರ ಸ್ಕೂಲ್ ತಕ್ಕೆ ಬರ್ತೀನಿ, ಅಲ್ಲಿಗೆ ಬಂದ್ಬಿಡು, ಅಲ್ಲಿಂದ ಕರ್ಕೊಂಡು ಹೋಗ್ತೀನಿ ನಾನು. ಸರಿ ಅಮ್ಮ ಆಯ್ತು. ಹತ್ರ ಆಮೇಲಿಂದ ಅವ್ರು ಏನಾರೇ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಟ್ಟಾಗ ಪೊಲೀಸ್ ಸ್ಟೇಷನಲ್ಲಿ ಹೇಳ್ಬೇಕು. ಹಾಂ, ನನಗೆ ನಮ್ಮ ಅಮ್ಮನೇ ಇಷ್ಟ, ನಾನು ನಮ್ಮ ಅಮ್ಮ ಇರ್ತೀನಿ ಅಂತ ಹೇಳ್ಬೇಕು ನೀವು. ಆ ಸತಿ ಹೆಂಗೆ ಮಾಡಬಾರ್ದು. ಆ ಸತಿನೇ ನೀವು ಬರ್ತೀನಿ ಅಂತ ಬಂದಿದ್ರೆ ಈಗ ನಾನು ಕುಟ್ಟಿರಕಾಯ್ತಿತ್ತಿಲ್ವವ? ನೀವೇ ತಾನೇ ಬರ್ನಿಲ್ಲ. ನಾನು ನನ್ನ ಮಕ್ಕಳು ಬೇಕು ಅಂತಾನೆ ತಾನು ಹೋರಾಟ ಮಾಡಿದ್ದು. ನೀವು ನಾವು ಬರೋಕಿಲ್ಲ ಅನ್ಕೊಂಡು ತಾನೇ ಉಳ್ಕೊಂಡಿದ್ದು. ಬಂದಿದ್ರೆ ನಾನು ಯಾಕವ ಬೇಡ ಅಂತಿದ್ದ ನಿಮ್ಮನ್ನ, ಸಾಕಕ್ಕಿಲ್ಲ ಅಂತಿದ್ನ ಹೇಳು? ನನ್ನ ಮಕ್ಕಳು ಬೇಕು ಅಂತಾನೆ ತಾನೇ ಬರಲಿ ಅಂತ ನಾನು ಅಷ್ಟು ಆಸೆ ಮಾಡಿದ್ದು. ನೀವೇ ನನ್ನ ಕಡೆಗೆ ಮನ್ಸು ಮಾಡಲಿಲ್ಲ. ನಾನು ಏನವ ಮಾಡನೆ, ನಾನು ಏನು ಮಾಡನೆ ಹೇಳು ಮತ್ತೆ. ಸಾರಿ ಕಣಮ್ಮ, ನಿಜಕ್ಕೂ ನಿನ್ನ ಪ್ರೀತಿ ನನಗೆ ಈಗ ಅರ್ಥ ಆಯ್ತಾ ಇದೆ. ಅಮ್ಮ ನನ್ನ ಬರ್ತೀನಿ, ನನ್ನ ಅಲ್ಲ ಇರ್ಸ್ಕೊ, ನಾನು ಅಲ್ಲೇ ಎಲ್ಲಾರು ಸ್ಕೂಲಿಗೆ ಸೇರ್ಕೊತೀನಿ. ಆಯ್ತು ಬಾ. ಎಷ್ಟನೇ ಕ್ಲಾಸ್ ಈಗ ನೀನು? ನಾನು SSLC ಓದ್ತಾ ಇರೋದು ಕಣಮ್ಮ. ಆಯ್ತು ಬಾ, ಇಲ್ಲೇ ಗೌರ್ಮೆಂಟ್ ಸ್ಕೂಲ್ ಅದೇ ಸೇರ್ಸ್ಕೊಟ್ಟನು ಇರುವೆ ಬವ್ವ. ನಾನು ಆಗ್ಲೇ ಎಣ್ಣೆ ಬನ್ನಿ ಅಂದ್ಬಿಟ್ಟು ನೀವೇ ತಾನೇ ಬರ್ನಿಲ್ಲ. ಸರಿ, ಸೋಮವಾರ ದಿವಸ ಪುಟ್ಟಿನ ಕರ್ಕೊಂಬಾ ಸ್ಕೂಲ್ ತಕ್ಕೆ. ಹಾ ಸರಿ ಅಮ್ಮ ಆಯ್ತು. ಅಳ್ಬೇಡ ಸುಮ್ಕಿರು ಆಯ್ತು. ನಾನೇನು ಬೇಡ ಅಂತ ಬಿಟ್ಟಾಕಿದ್ನವ. ನಿಮ್ಮ ಅಪ್ಪನ ಯಾವಾಗ ನೋಡ್ಕೊಂಡು ನಾನೇ ಬಂದ್ಬಿಡ್ತಿದ್ದೆ. ಅವ್ನ ಯಾವಾಗ ನೋಡ್ಕೊಳ್ದೋದ್ಕೆ ಕಣವ ನಾನು ಬಂದಿದ್ದು. ಅವ್ರ ಮನೆಯರು ಎಲ್ಲ ಒಂಥರ ಆತರ ವಿಚಿತ್ರವಾಗಿ. ಕಣಮ್ಮ, ನೀನು ಯಾಕೆ ಹೋದೆ ಅಂತ ನನಗೆ ಈಗ ಅರ್ಥ ಆಯ್ತದೆ. ನಾನು ಅನ್ಭವಿಸಿದ ಮೇಲೆ ಗೊತ್ತಾಯ್ತದೆ ಇವ್ರು ಎಂತ ಕಟ್ಕರು.
ಮಾನವತೆ ಇಲ್ಲಿ ಜನಗಳು ಅಂತ ನನಗೆ ಈಗ ಅರ್ಥ ಆಯ್ತದೆ. ಪಾಪ ನೀನು ಎಷ್ಟು ಕಷ್ಟಪಟ್ಟಿದೀಯ ಏನೋ ಈ ಮನೇಲಿ. ಹಂಗ ಬಿಡವ, ಈಗ್ಲಾರೆ ನನ್ನ ಕಷ್ಟ ಅರ್ಥ ಮಾಡ್ಕೊಂಡಲ್ಲ, ಅಷ್ಟೇ ಸಾಕು. ಸರಿ ಅಮ್ಮ, ಆಯ್ತು, ಸೋಮವಾರ ದಿನ ಬರ್ತೀನಿ. ನವ್ಯ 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 ಅಮ್ಮ, ಸರಿ ಸರಿ ಆಯ್ತು ಮಡಗು. ಹ್ಞೂ ಸರಿ ಆಯ್ತು ಮಡಗವ. ನವ್ಯ ನಡಿ, ಊಟ ಮಾಡಿ ನಡಿ. ನನಗೆ ಬೇಡ. ಯಾಕೆ ಹಿಂಗೆ ಆಟ ಮಾಡಿಯೇ ನೀನು? ಯಾಕೆ ಹಿಂಗೆ ಆಟ ಮಾಡಿ? ಒಂದು ನಾಷ್ಟ ಮಾಡಕ್ಕಿಲ್ಲ, ಒಂದು ಊಟ ಮಾಡಕ್ಕಿಲ್ಲ, ಹಿಂಗೆ ಆದ್ರೆ ಚಂದವ? ಹಾಂ ನಡಿ ನೀನು. ಓ ಬೇಡ ಅಂತ ಹೇಳ್ತೇವೆ ನನಗೆ. ನೀವು ಒಂದ್ಸತಿ ಹೇಳಿದ್ರೆ ನಿಮ್ಗೆ ಅರ್ಥ ಆಯ್ಕಿಲ್ವಾ? ಹ್ಞೂ ಅರ್ಥ ಆಯ್ಕಿಲ್ಲ ನೋಡು. ನೀನು ಕಲಿಬಾರ್ದ ಅಂತ ಕಲ್ತ್ಕೊಂಡು ನೀನು ಹಿಂಗೆ ಆಡ್ಬೇಡ ನೀನು. ಸುಮ್ಮನೆ ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ನಡಿ ನೀನು. ಯಾವಾಗಲೂ ಆಡಿ ಚೋಡಿ ಆಡ್ದವ್ದಳು ನೀನು, ಈಗ ಹಿಂಗೆ ಆಡ್ತೀಯಲ್ಲ ಸರಿಯಾ ನೀನು? ಹಂಗೆ ಬುದ್ಧಿ ಕಲ್ತಿದ್ದೀನಿ ನೋಡು. ನಾನು ಯಾವಾಗ್ಲೂ ಹಂಗೆ ಒಂದೇ ಸಮಯ ಇರೋದು, ನೀವುಗಳೇ ಬದಲಾಗಿರೋದು. ಬದ್ಲಾಗಾರೆ ಬದ್ಲ, ಎದ್ದಿ ನಡಿ, ತಿನ್ನಡಿ ಊಟವ. ನಿಮ್ಮ ಅಪ್ಪನ್ಗೆ ಹೇಳ್ಬೇಕು ಅಂತ ಹಿಂಗೆ ಆಡ್ತಿದ್ಯೇನೋ ಹೇಳಣ. ಓ ಹಿಂತಿರ್ಕೊಂಡು ಹಿಂತಿರ್ಕ ಮಾತಾಡೋದು ಕಲ್ತಿದ್ಯಲ್ಲ, ಹೇಳ್ಬೇಕಾ ಹೇಳಿ ನಿಮ್ಮ ಅಪ್ಪನ್ಗೆ? ಕತೆ ಹೇಳಿ ನಿಮ್ಗೆ ಹೇಳಿ ನಂಗೆ ಹೊಡ್ಸೋರ್ ತಾನೇ ಸಮಾಧಾನ ಆಗೋದು. ಯಾಕೆ ಆಡೋದು ನೀವು ಹೊಡಿಲಿ ಅನ್ಬಿಟ್ಟು ನನಗೇನು ಗೊತ್ತಿಲ್ಲ ಅನ್ಕೋಬೇಡಿ. ನಿಜಕ್ಕೂ ನಿಮ್ಮನ್ನ ಈ ಥರ ಅಂತ ಅನ್ಕೊಂಡಿದ್ದಿಲ್ಲ ಕಣಂಟಿ. ಏನುವೆ ಅಮ್ಮ ಅಂತಿದ್ದವಳು ಆಂಟಿ ಏನಂಗಾಗಿದೆ? ಎಂತ ಆಂಟಿ ಅಂದಿಯ ನೀನು? ಪರವಾಗಿಲ್ವಲ್ಲ, ನೀನು ಸುಮಾರಾಗಿ ಬಂದಿದೀಯೇ ನೋಡ್ದ. ನಿನ್ ತಿಕ್ಕ ಮಕ ತೊಳ್ದಿ ಬೆಳೆಸಿದ್ದು ನಾನು ಕಣವ. ನಿಮ್ಮವ್ವ ಬಿಟ್ಟು ಹೊಂಟೋದ್ಲು. ಆಗೆಲ್ಲ ಅಮ್ಮ ಆಗಿದೆ, ಇವತ್ತು ತಿಕ್ಕದಪ್ಪ ಆಯ್ತಲ್ಲ, ಈಗ ಯಾಕೆ ಅಮ್ಮ ಆಗಿದ್ದಾನೆ ನಾನು? ಈಗ ಯಾಕೆ ಅಮ್ಮ ಆದನು? ನೋಡಿ, ನಮ್ಮ ಅಮ್ಮನ ಬಗ್ಗೆ ಒಂದು ಮಾತಾಡಿದ್ರು ನಾನು ಸುಮ್ಕೆ ನಿಮಗೆ ಯಾಕೆ ಮಾತಾಡ್ತೀರಿ ನಮ್ಮ ಅಮ್ಮನ ಬಗ್ಗೆ? ನಮ್ಮ ಅಮ್ಮನ ಬಗ್ಗೆ ಮಾತಾಡೋ ಯೋಗ್ಯತೆ ಇದೆಯಾ ನಿಮಗೆ? ಇಲ್ಲ ಕತ್ ಬಿಡವ, ಇಲ್ಲ ಕತೆ. ಕಟ್ಕೊಂಡು ಗಂಡನ ಬಿಟ್ಬಿಟ್ಟು ಎರಡು ಮಕ್ಕಳನ್ನ ಬಿಟ್ಬಿಟ್ಟು ಓಡೋದ್ಲಲ್ಲ ಇನ್ನೊಬ್ಬನ ಕಟ್ಕೊಂಡು ಅವಳ ಬಗ್ಗೆ ಮಾತಾಡೋಂಥ ಯೋಗ್ಯತೆ ನನಗಿಲ್ಲ ಬಿಡು. ಒಂದ್ಸತಿ ಹೇಳಿದ್ರೆ ಬೇಕು ನಿಮಗೆ ನಮ್ಮ ಅಮ್ಮನ ಬಗ್ಗೆ ಮಾತಾಡಿದ್ರೆ ಅಷ್ಟೇ. ಆಮೇಲೆ ಏನಂಗ್ ಬಾಯ್ಕೊಂಡ್ಸಿ ನೀನು? ಏನಂಗ್ ಬಾಯ್ಕೊಂಡ್ಸಿಲ್ಲ? ನೋಡಿ ಆಂಟಿ, ನಮಗೆ ಸುಮ್ಮನೆ ನೀವು ನನಗೆ ಊಟನೂ ಬೇಡ, ತಿಂಡಿನೂ ಬೇಡ, ಕಾಫಿನೂ ಬೇಡ, ಏನು ಬೇಡ ಈ ಮನೆದು, ನನ್ಗೆ ಏನು ಬೇಡ ಅಂತ ಹೇಳ್ತಂತಾನೆ. ನನ್ನ ಯಾಕಂಗ್ ಬಲವಂತ ಮಾಡ್ತೀರಿ ನೀವು? ಓಹೋ, ಚೆನ್ನಾಗಿ ನಾಟಕ ಆಡ್ತೀರಿ ನೀವು. ನಾಟಕಗಳಿಗೆಲ್ಲ ನಾನು ಮರಳಾಯ್ಕಿಲ್ಲ. ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ತಿಳ್ಕೊಳ್ಳೋಂಥ ಬುದ್ಧಿ ನನಗೂ ಐತೆ. ಬುದ್ಧಿ ಇರೋದಕ್ಕೆ SSLCಗೆ ಲವ್ ಮಾಡ್ಕೊಂಡು ಕೂತಿರೋದು ನೀನು. ನಿನ್ ಬುದ್ಧಿ ಇರೋದಕ್ಕೆ ಜೀವನಗಳೆಲ್ಲ ಹಾಳು ಮಾಡ್ಕೊತಿದ್ರಿ ಸುಮ್ಕಿರು. ಇವತ್ತೇನು ಒಂದರ ಒಂದ್ ದಿವಸ ಕೆಟ್ಟಿ ನಿಂತ್ಕೊತಿರಲ್ಲ, ಅವತ್ತು ಗೊತ್ತಾಯ್ತದೆ ನಾವು ಏನು ಹೇಳ್ತಿದ್ವು ಅಂದ್ಬಿಟ್ಟು. ಯಾಕೆ ಹೇಳೋರು ಅಂತ ಅರ್ಥ ಮಾಡ್ಕೋಬೇಕು. ಅಲ್ಲ, ಮನೇಲಿ ಅಜ್ಜಿಯವ್ರಿಗೆ ನಾವೇ ಹಿಂತಿರ್ಕ ಮಾತಾಡಕ್ಕಿಲ್ಲ, ಹಿಂತಿರ್ಕೊಂಡ್ ಬಗ್ಲತ್ ಕಲ್ತಿದ್ಯಲ್ಲ ನೀನು, ಹೆಂಗ್ ಕಲ್ತಿದಿ ನೋಡು ನೀನು. ಸುಮ್ಕಿರು, ಅನ್ಭವಿಸ್ತೀವಿ ಕೆಲವ. ಯಾರಿಗೂ ಅಷ್ಟೇ, ನನ್ನ ಕಂಡೀಷನ್ ಅಂದ್ರೆ ಕಂಡೀಷನ್ ಎಂತರ್ಗೂ ನಾನು ಮಾತಾಡೋದೇ. ಮಾತಾಡ್ಬೇಕಾದ್ ಬಿಡವ ನೀನು, ಮಾತಾಡ್ಬೇಕು. ಮಾತಾಡ್ದವ್ರ ಆಯ್ಕಿಲ್ಲ ನೀನು ಮಾತಾಡ್ಬೇಕು. ಮಾತಾಡು ಮಾತಾಡು, ಗೊತ್ತಾಯ್ತದೆ ಒಂದಲ್ಲ ಒಂದ್ ದಿವಸ. ಆಮೇಲೆ ಹೇಳ್ತೀನಿ, ನೀನು ಏನು ಹೇಳೋದು ಇಲ್ಲ ಕೇಳೋದು ಇಲ್ಲ. ನಾನು ಯಾರಿಗೂ ಏನು ಭಾರವಾಗಿರೋದು ಇಲ್ಲ, ಭಾರವಾಗಿರಕ್ಕಿಲ್ಲ. ಇನ್ನೆಲ್ ಓದಿಯೇ, ಇನ್ನೆಲ್ ಓದಿಲ್ಲ? ಸರಿ, ನಾನೇ ಕೇಳ್ಬೇಕು ನಿಮ್ಗೆ ಆಂಟಿ? ಯಾಕೆ ಹೇಳ್ಬೇಕು ನಿಮ್ಗೆ? ಆಂಟಿ ಅನ್ಬೇಡ, ಅಮ್ಮನು. ಯಾಕೆ ಆಂಟಿ ಅಂದಿ ನೀನು? ನಾನು ಯಾವತ್ತಾರೆ ನನ್ನ ಮಗ ಬೇರೆ ನೀವು ಬೇರೆ ಅಂತಂದಿದ್ದಾನೆ ನಾನು. ಅಯ್ಯೋ ಅಯ್ಯೋ, ನಾನು ನೋಡ್ ಸಾಕಾಗದೆ ನೀವು ಎಷ್ಟು ಮಟ್ಟ ಪ್ರೀತಿಯಿಂದ ಇದ್ದೀರಿ ನಮ್ಮ ಕುಟೆ ಅಂತ. ಅದಕ್ಕೆ ನನ್ನ ತಂಗಿ ಬಾವಿಗೆ ಬೀಳಂಗ್ ಮಾಡಿದ್ದು ನೀವು. ನೋಡ್ ನವ್ಯಾ, ಭಾಳ ಮಿಕ್ಮೀರ್ ಮಿಕ್ಮೀರ್ ಮಾತಾಡ್ತಾ ಇದೀಯ ನೀನು. ಇದು ನಾನು ಅತಿ ಆಯ್ತದೆ ಅಂತ ತಳಕ್ ಹೋಗಿದ್ನಾ ಬಾವಿಗೆ? ನಿನ್ ತಂಗಿ ತಳಕ್ ಹೋಗಿದ್ನ ಹೇಳು? ನಾನು ನಮ್ಮ ಮಕ್ಳಿಗಿಂತ ಹೆಚ್ಚು ಅಂತ ನಾನು ಅಷ್ಟು ಪ್ರೀತಿ ಕೊಟ್ಟರುವೆ, ನೀವು ಅರ್ಥ ಮಾಡ್ಕೊಳ್ದಾನೆಯ. ಈ ಥರದಲ್ಲೆಲ್ಲ ಮಾತಾಡಿ ನಮಗೆ ಮನ್ಸು ನೋಯಿಸ್ತಿರಲ್ಲ. ನೋಯಿಸಿ ನೋಯಿಸಿ ಇನ್ನೂ ಎಷ್ಟೆಷ್ಟು ಮನ್ಸು ನೋಯಿಸ್ಬೇಕೋ, ನಿಮ್ಗೆ ಎಷ್ಟು ಸಮಾಧಾನ ಆಯ್ತದ ಅಷ್ಟು ನೋಯಿಸಿ. ಅಲ್ಲ, ನಿಮ್ಮ ಅಪ್ಪ ನೋಡಿದ್ರೆ ನನ್ಗೆ ಹೊಡಿತದೆ. ಹಾಂ, ನೀನು ನ್ಯಾಯ ಬುದ್ಧಿ ಕಲ್ಸು ಅಂತ ನೀ ನೋಡಿದ್ರೆ ಮಾತಾಡಿದ್ರೆ ಸಾಕು ದುರಂಕಾರದಲ್ಲಿ ತೇಲ್ತೀಯೇ, ದುರಂಕಾರದಲ್ಲಿ ಮಾತಾಡ್ತೀಯೇ. ನಿನ್ಗೇನು ಬುದ್ಧಿ ಹೇಳೋಣ ನಾನು? ಏನವ ಬುದ್ಧಿ ಹೇಳೋಣ ನಿನ್ಗೆ ನಾನು? ನನ್ನ ಕೈಲಿ ಬುದ್ಧಿ ಹೇಳ್ಸ್ಕೊಳಂಗಿದ್ಯಾ ನೀನು? ಎಲ್ಲ ಅಮ್ಮ ಅಮ್ಮ ಅನ್ಕೊಂಡು ಅಷ್ಟು ಚೆನ್ನಾಗಿದ್ದವಳು ಈಗ ಆಂಟಿ ಅಂತ ಇದ್ದೀನಿ ನೋಡು, ಎಷ್ಟು ಮಟ್ಕದೆ ಅಂತ. ಮನ್ಸಂಗೆ ದುರಂಕಾರ ಬರ್ತದೆ ಅಂತ ಇಷ್ಟ್ರ ಮಟ್ಕು ದುರಂಕಾರ ಬಂದದ. ಹಿಂಗೆ ದುರಂಕಾರ ಮೈಗೆ ತುಂಬಿಸ್ಕೊಂಡ್ರೆ ಒಳ್ಳೇದೆಲ್ಲ ತಿಳ್ಕೊಬಿಡು, ಅವ್ನು ಬೋಸ್ಬೇಕಾಗ್ತದೆ ಇವ್ ಕೆಲವ. ಅದೇ ತಿವುದಂಗೆ ಆಂಟಿ ಅಂತೀಯಲ್ಲ ನೀನು, ಸರಿಯಾ ನೀನು ಮಾತು ಕಲ್ತಿರೋದು ನೀನು?
ಸರಿಲ್ಲ ನೀನು ಕಲ್ತಿರೋದು ನೀನು. ಅಯ್ಯೋ, ತಲೆ ತಿನ್ಬೇಡಿ ನನಗೆ. ನನಗೆ ಈ ಇರಿಟೇಷನ್ ನಂಗೆ ಇಷ್ಟ ಆಯ್ಕಿಲ್ಲ. ನನಗೆ ಈ ನಾಟಕ ಗಿಟ್ಕ ನಂಗೆ ನೋಡೋಕ್ಕಾಯ್ಕಿಲ್ಲ. ನೋಡಿ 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 ನನಗೂ ಬೋರ್ ಬಂದ್ಬಿಟ್ಟೈತೆ ನನಗೆ. ಸುಮ್ಮನೆ ನಾನು ಹೋಗಿ, ಸುಮ್ಮನೆ ನನಗೆ ತಲೆ ತಿನ್ಬೇಡಿ ನೀವು. ತಲೆ ನೋವು ನನಗೆ. ನೀವು ಎಲ್ಲ ಮಾತಾಡಿದ್ರೆ ನನಗೆ ಹುಚ್ಚು ಬಂದಂಗೆ ಆಯ್ತದೆ ನನಗೆ. ಸುಮ್ಮನೆ ಎಲ್ಲ ವಟ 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 ಅಂತ. ಏನು ನೀವೇ ಸರಿಯಾ? ಏನು ಯಾರ ಮನೂ ಇರಬಾರ್ದು. ಏನು ತಪ್ಪು ಮಾಡಿದ್ದೀನಿ ನಾನು? ಏನು ತಪ್ಪು ಮಾಡಿದ್ದೀನಿ? ಏ ಸರಿ, ಇದೊಳ್ಳೆ ಇವ್ರದ್ದು. ಏನು ಮನೆ ಜನ ಎಲ್ಲ ತಲೆ ತಿಂತವೆ ತಗೆ. ಥೂ, ದಿನ ಇರಿ, ನೀವೇ ಇರಿ ಇವ್ರಂತೆ. ಓಹೋ, ಏನು ಹೊಸಿ ದಿನ ಹೊಸಿ ದಿನ ಅಂತ ಹೇಳಿ ಎಲ್ಗೋದಿಯವ? ಎಲ್ಗೋದಿ? ಎಲ್ಲಾರು ಹೋಯ್ತೀನಿ. ನಿಮ್ಗ್ಯಾಕೆ? ನಿಮ್ಗ್ಯಾಕೆ ಎಲ್ಲಾರು ಹೋಯ್ತೀನಿ? ಏ, ನೀನು ಈ ಬುದ್ಧಿ ಕಲ್ತಿರೋಳು, ನೀನು ಉದ್ಧಾರ ಆಗ್ಬಿಟ್ರೆ ಆಮೇಲೆ ಹೇಳ್ಕೊಡ್ತೀನಿ ಕಳೆ ನಾನು, ಆಮೇಲೆ ಹೇಳ್ಕೊಡ್ತೀನಿ. ಅಲ್ಲ, ನಿಮ್ಮ ಅಪ್ಪ ನೋಡಿದ್ರೆ ಈಗ 6 ಗಂಟೆಗೆ ಎದ್ದೋಗಿ ರಾತ್ರಿ 11 ಗಂಟೆ ಗಂಟ್ಲು ಅಂಗಡಿಲಿ ಕೂತ್ಕೊಂಡು ಅವ್ರ ಕೂಟ ಎಲ್ಲವ ವ್ಯಾಪಾರದಲ್ಲಿ ಅಲ್ಲಿ ಇಲ್ಲಿ ಎಲ್ಲ ತಲೆನೋವು ಬರ್ಸ್ಕೊಂಡು, ಅವರು ನನ್ನ ಮಕ್ಕಳಿಗೆ ಕಾಸು ಸಂಪಾದನೆ ಮಾಡಬೇಕು, ಒಳ್ಳೆ ಕಡೆ ಸೇರಿಸ್ಬೇಕು ಅಂದ್ಬಿಟ್ಟು ನಿಮ್ಮ ಅಪ್ಪ ಹಗಲು ರಾತ್ರಿ ದುಡಿತಾರೆ. ನಿಮಗೆ ಅರ್ಥ ಆಯ್ಕಿವ ನಿಮಗೆ? ಥೂ, ನಾಚ್ಕೋಬೇಕು ನಿಮ್ಮ ಜನ್ಮಗಳಿಗೆ. ತಿರ್ಗಾ ಮಾತಾಡ್ತೀರ ನೀನು, ಬುದ್ಧಿ ಇಲ್ವಾ ನಿನಗೆ? ಅಯ್ಯೋ ಅಯ್ಯೋ, ಏನು ನಿಮ್ಮ ಗಂಡ ಸಂಪಾದನೆ ಮಾಡಿರೋದು ನಿಮಗೆ, ನಮಗೇನಿಲ್ಲ. ನಮ್ಗೇನು ಮಾಡ್ಸಾಕಾಗಿಲ್ಲ. ನಾನು ನೋಡಿದೆ ಎಷ್ಟು ಮಟ್ಟದ ದಬಾಕಿದ್ರಿ ಅಂತ. ನಿಮ್ಮ ಮಗನ್ ಮಾಡ್ಸ್ಕೊತಿದ್ರಿ ಎಲ್ಲನೂ ಅನುಕೂಲವ? ಏನು ನಮಗೆ ಮಾಡಿದಾರ? ಏನು ಮಾಡಿದದು ನಮಗೆ? ಏನು ಮಾಡಿಲ್ವಾ? ಏನು ಮಾಡಿಲ್ವಾ ಹಂಗಾರೆ ನಿಮಗೆ? ಏನು ಮಾಡಿಲ್ಲ. ಗೌರ್ಮೆಂಟ್ ಸ್ಕೂಲ್ ಕಳಿಸ್ತಿದ್ರಿ, ಗೌರ್ಮೆಂಟ್ ಸ್ಕೂಲ್ಗೆ ಹೋಯ್ತೇವೆ. ಇನ್ನೇನು? ಏನು ಪ್ರೈವೇಟಲ್ಲಿ ಸೇರಿಸಿ ಓದ್ತಾ ಇದ್ದೀರಾ ದುಡ್ಡು ಕಟ್ಟಿ? ನಮಗೂ ಗೊತ್ತು ಯಾವ್ಯಾವ ಥರದಲ್ಲಿದ್ದೀರಿ ಅಂತ. ಅವ್ವ ಅವ್ವ ಅವ್ವ, ಯಾವ ಬಾಯಿ ಕಲ್ತಿದ್ದಿಲ್ಲ ನೀನು? ಅವ್ವ, ಈ ಥರ ಬಾಯಿ ಕಲ್ತಿದ್ದಿ ಅಂತ ಅನ್ಕೊಂಡಿದ್ದೀರ ನಾನು ಕದ್ಬಿಡು. ಈ ಥರ ಬಾಯಿ ಕಲ್ತಿರೋಳು ನೀನು. ಓದ್ ಮನೇಲಿ ಹಿಂಗೆ ಬಾಯಿ ಕಟ್ಸಿದ್ರೆ ಬಾಯಿ ಕೂದ್ ಕಳಿಸ್ತಾರೆ ನಿನಗೆ. ನ್ಯಾಗೆ ಕೂದಿ ಉದ್ಧಾರ ಮಾಡ್ತಿ, ಉದ್ಧಾರ ಆದಿ ನೀನು. ಉದ್ಧಾರ ಆಗೋ ಬುದ್ಧಿ ಕಲ್ತಿದ್ಯಾ ನೀನು? ಥೂ, ನಾನು ಉದ್ಧಾರ ಆಗದವ್ರು ಸಿಕ್ಕಿಲ್ಲ, ಆಳ್ಬಿದವ್ರು ಸಿಕ್ಕಿಲ್ಲ, ನಿಮ್ಗೂ ಅದೇ ತಾನೇ ಬೇಕಾಗಿರೋದು. ಬುಡಿ, ಸುಮ್ಮನೆ ತಲೆ ತಿನ್ಬೇಡಿ ನೀವು. ತಲೆ ತಿಂತೀನಿ ತಲೆಯ ನಿಮಗೆ ತಲೆಯ. ಊಟ ಮಾಡ್ಬಾ ಅಂದ್ರೆ ಯಾವ ಥರ ದುರಂಕಾರ ತೋರ್ತೀನಿ ನೋಡಿ ನೀನು. ಈ ದುರಂಕಾರ ಕಲ್ತ್ಕೊಂಡ್ರೆ ಉದ್ಧಾರ ಕಂದ್ ಬಿಡವ. ನಾನು ಹಂಗೆ. ಏನೀಗ? ಏನು ಇಲ್ಲ ಕಣವ, ಏನು ಇಲ್ಲ, ಏನು ಇಲ್ಲ ಕದ. ತಿನ್ನಡಿ ಊಟವ. ಬೇಡ ಅಂತ ಹೇಳ್ತಾ ಇಲ್ಲ ನನಗೆ. ನಿಮ್ಮ ಓವರ್ ಆಕ್ಟಿಂಗ್ ಎಲ್ಲ ಇಲ್ಲಿ ಮಾಡ್ಬೇಕಾಗಿಲ್ಲ ನನಗೆ. ಬೇಡ ಅಂದ್ರೆ ಬೇಡ ಅಷ್ಟೇ. ಓ, ಬೇಡದಲ್ಲಿರು ಆಯ್ತು, ಉಂದರಿರು. ನಾವು ಎಷ್ಟು ಅಂತ ಹೇಳೋದು? ನೀವೇ ಸರಿಯಾ? ಥೂ, ಮಕ್ಕಳು ಹೇಳೋರು ಅರ್ಥ ಮಾಡ್ಕೋಬೇಕು. ಇವೆಂತ ಮಕ್ಕಳು ಕೂಲ್ವ ಕಣೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.